ಇಲ್ಲ ಸಿಬ್ಬಂದಿ ಡಿಸ್ಪೋಸ್ ಮಾಡ್ತಾರೆ. ಹೋಗ.
ಆಯ್ತು ರೀ.
ಹೋಗ ಹೋಗ ಅಲ್ಲಿಂದ.
ಇನ್ನು ಬಾಕ್ಸೇ ಓಪನ್ ಮಾಡಿಲ್ಲ ಯಜಮಾನ್ರೆ, ಬಾಕ್ಸ್ ಓಪನ್ ಮಾಡಿಲ್ಲ. ಇನ್ನು ಒಂದು ತಿಂಗಳು ಆಗೋಗಿದೆ ಇದು. ಏಳನೇ ತಿಂಗಳಲ್ಲಿ ಎಕ್ಸ್ಪೈರ್ ಆಗಿದೆ ಇದು, ಏಳನೇ ತಿಂಗಳಲ್ಲಿ ಡಿಸೆಂಬರ್ದೊಂದಿದೆ. ಮೆಡಿಸಿನ್ಸ್ ಒಂದೊಂದು ಬಾಕ್ಸಲ್ಲಿ ಇಷ್ಟಿಷ್ಟು ಟ್ಯಾಬ್ಲೆಟ್ಸ್ ಇರ್ತವೆ. ಹಾ? ಎಷ್ಟು ಸಾ ಎಷ್ಟು ನೂರು ಜನ ತಿನ್ಬೋದು ಇದನ್ನು ಮಾತ್ರೆಗಳು. ಹ್ಞೂ ಓಕೆ, ಬ್ಯಾಚ್ ನಂಬರು ಎರಡು ಸಾವಿರದ ಇಪ್ಪತ್ತೈದು, ಐದನೇ ತಿಂಗಳಿಗೆ ಆಗೋಗಿದೆ. ಹಾಂ ಹಾಂ ಎಲ್ಲ ನೋಡಿ, ಇದು ವಿಟಮಿನ್ ಕ್ಯಾಲ್ಸಿಯಮ್ಮು ಮತ್ತು ವಿಟಮಿನ್ ಟ್ಯಾಬ್ಲೆಟ್ಸ್, ಕ್ಯಾಲ್ಸಿಯಂ ನೋಡಿ, ಎಲ್ಲ ಹೊಸ ಹೊಸ ಬಾಕ್ಸ್ಗಳು. ಅದು ಏನು ಒಂದು ಮಾತ್ರ ಎರಡು ಮಾತ್ರ ಪರವಾಗಿಲ್ಲ, ಒಂದು ಬಾಕ್ಸ್ ಆದ್ರೆ ಪರವಾಗಿಲ್ಲ. ಇನ್ನು ಓಪನೇ ಮಾಡಿಲ್ಲ ಅಂದರೆ ನೀವು ಇನ್ನು ಎಷ್ಟು ಮಾತ್ರ ನೋಡಿ ಅಲ್ಲಿ ಬಿಸಾಕಿದ್ದಾರೆ. ಡೈಕ್ಲೋ ಇದು ಬರುತ್ತಲ್ವ, ಡೈಕ್ಲೋ ಇಂಜೆಕ್ಷನ್ಸ್ ಕೂಡ ಅದ್ರ ಒಳಗಡೆ ಇದೆ. ಓಕೆ, ಅದು ಇಂಜೆಕ್ಷನ್ಸ್ ಇದೆ, ಸೂಜಿಗಳು ಒಳಗಡೆ ಹೋದ್ರೆ ಚುಚ್ಚುತ್ತದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಟ್ರೈ ಮಾಡಿದ್ವಿ, ಆಗಲಿಲ್ಲ, ಎಲ್ಲ ಅಲ್ಲೇ ಬಿಸಾಕಿದ್ದಾರೆ. ಹ್ಞೂ ಬಾಕ್ಸೇ ಓಪನ್ ಮಾಡಿಲ್ಲ.
ಸರ್, ಇದು ಯಾವ ಆಸ್ಪತ್ರೆ ಅದು?
ಇದು ನಮ್ಮ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಆಸ್ಪತ್ರೆಯಿಂದ ತಂದಿಲ್ಲಿ ಹಾಕಿದ್ದಾರೆ.
ಹೇಳ್ರಿ ನಿಮ್ ಸಮಸ್ಯೆ మీకేమన్నా
ఊరికే ఆడ కుచ్చి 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 అనిపించేది. ఏం
మీకేం మేలు కాలా?
కాళ్ళు మాత్రం కుచ్చి కాళ్ళు ఊపుతారు. జాగ్రత్తలేను, జాగ్రత్తలేను.
కాదు, మీ సమస్యలు ఏమన్నా ఉంటే చెప్పుకోండి, అది రెడీ చేస్తాం ఈ పొద్దు. మీరు సమస్యలు చెప్తేనే మేము దానికోసం
మూసేసేది మేలు.
మెడిసిన్ ಎಲ್ಲಾನು ಬರ್ಕೊ, ಎಲ್ಲಾನು అన్ని ఈరా.
కొన్ని అవతల రాయిస్తారు, ఏరు అని చెప్పాలా, ఇస్తారు అని చెప్పాలా?
రాయిచ్చినా కూడా ఎందుకు?
కొన్ని రాయిస్తారు, కొన్ని అవతల రాయిస్తారు.
ఇంజక్షన్
ಒಂದ್ ಕಡೆ
మెడిసిన్ మెడిసిన్ మేలు
వాళ్ళు అవి వేస్తే మేలు అవుతుంది, అవి వేస్తే మేలు అవుతుంది. అవి ఎత్తుకుని ఏరియా వాళ్ళు కమ్ముకుంటారు.
వేరే వాళ్ళకి అమ్ముకుంటా ఉన్నారు ఈ తమ మెడిసిన్.
ఇది లోపల ఇది లేదు, ఇది లేదంటున్నా ఈడ, ఇది లేదంటున్నా. డాక్టర్ రాయించింది, ఇదే డాక్టర్ రాయించిందా? బನ್ನಿ.
ಇರ್ಲಿ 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 ಇರ್ಲಿ. ಅಲ್ಲ, ಇನ್ನು ಈ ಸಮಸ್ಯೆಗಳು ಕೇಳೋಣ. ಇದು ಸರ್, ಇದು ಹಿಂಗೆ ಇಟ್ಕೊಳ್ಳಿ, ಇನ್ನು ಬೇರೆ ಸಮಸ್ಯೆ ಏನಾಯ್ತೋ ಕೇಳೋಣ.
ಅವ್ರು ಎತ್ಕೊಡ್ತಾ ಇದಾರೆ ಇರಿ. ಇಲ್ಲ, ಅವ್ರು ಎತ್ಕೊಡ್ತಾ ಇದಾರೆ ಇರಿ. ನೀವು ನೀವ್ ಯಾಕೆ ಇಲ್ಲಿಂದ ಅಲ್ಲಿಗೆ ಹೋದ್ರಿ? ನೀವ್ ಯಾಕೆ ಇಲ್ಲಿಂದ ಅಲ್ಲಿಗೆ ಹೋದ್ರಿ? ನೀವ್ ಯಾಕೆ ಇಲ್ಲಿಂದ ಅಲ್ಲಿಗೆ ಹೋದ್ರಿ ಒಳಗಡೆಗೆ? ಅಲ್ಲ, ನಮ್ ಜೊತೆ ಇದ್ದಾಗ ಇದೆ ಬನ್ನಿ. ಅವ್ರು ಎತ್ಕೊಡ್ತಾ ಇದಾರೆ, ಬನ್ನಿ, ಎತ್ಕೊಡಿ, ಎತ್ಕೊಡಿ ಸರ್, ಎತ್ಕೊಡಿ. ಸ್ಟಾಕ್ ಇಲ್ಲ ಅಂದ್ರೆ ಬರ್ಕೊಡಿ ನೀವು, ಸ್ಟಾಕ್ ಇಲ್ಲ ಅಂತ ಎತ್ಕೊಡಿ. ನೀವ್ ಯಾಕೆ ಅಲ್ಲಿ ಹೋಗಿದ್ದೀರಾ? ಹಂಗೆಲ್ಲ ಹೋಗ್ಬೇಡಿ ಸರ್.
ಇವತ್ತು ಇವತ್ತು ಅಡ್ಮಿಷನ್ ಆಗಿರೋದು, ಇವತ್ತು ಜಾಯ್ನ್ ಆಗಿರೋದು.
ಸರ್, ಅವ್ರು
ಸರ್, ನೀವು ನೀವೆಷ್ಟು ವರ್ಷದಿಂದ ಇದ್ದೀರಾ?
ಇಲ್ಲ ಅಂದ್ರೆ ಅವ್ರೇನು ಅವ್ರು ಗೊತ್ತಿದ್ರೆ ನೀವು ಅಡ್ಮಿಷನ್ ಮಾಡಲ್ಲ, ಅವ್ರಿಗೆಲ್ಲ ಗೊತ್ತಿರುತ್ತೆ ಔಷಧ ಯಾವ.
ಅಲ್ಲ, ಅವ್ರೇನಾಗಿದ್ದಾರೆ ಅವ್ರದ್ದು ಕೇಳ್ಕೊಳ್ಳಿ ಫಸ್ಟ್.
ಡ್ರೈವರ್, ಆಂಬುಲೆನ್ಸ್ ಡ್ರೈವರ್.
ನೀವು ಕೆಲಸ, ನಿಮ್ಗೆ ಒಳಗಡೆ ಕೆಲಸ ಇದೆಯಾ?
ಅದೇ ನಾನು
ಸರ್, ನೀವು ಒಳಗಡೆ ಕೆಲಸ ಇದೆಯಾ ಅಂತ ನಾನು ಕೇಳ್ತೇನೆ, ಅದಕ್ಕೆ ಉತ್ತರ ಕೊಡಿ ಸಾಕು. ನೀವು ನೀವು ಈ ಒಳಗಡೆ ಏನಕ್ಕೆ ಹೋದ್ರಿ?
ಇಲ್ಲ, ಡಾಕ್ಟರ್
ಇವತ್ತು ಜಾಯ್ನ್
ಸರ್, ಅವರು ಗೊತ್ತಿದ್ರೆ ಗು- ಕೊಡ್ತಾರ, ಇಲ್ಲ ಅಂದ್ರೆ ಸುಮ್ನೆ ಇರ್ತಾರ. ಇಲ್ಲ ಬ- ಈ ಔಷಧಿ ಇಲ್ಲ ಅಂದ್ರೆ ಬರ್ಕೊಡ್ತಾರ.
హాస్పిటల్ తర్వాత కొన్ని ఐటమ్స్ ఒకటి మీరు రికార్డ్ చేసుకుని ఏమో చేస్తున్నారు సెకండ్.
చెప్పండి.
ಆ ಡಾಕ್ಟರ್ ಬಂದ್ಬಿಟ್ಟು ನೂರಕ್ಕೆ ನೂರು ಪರ್ಸೆಂಟ್ ಏನಾದ್ರು ಹೊರಗಡೆ ಬರ್ಕೊಟ್ರೆ ನಾವು ಕಂಪ್ಲೇಂಟ್ ಮಾಡ್ಬೋದು. ಪಾಪ ತೊಂಬತ್ತು ಪರ್ಸೆಂಟ್ ಟ್ಯಾಬ್ಲೆಟ್ಸ್ ಇಲ್ಲೇ ಕೊಡ್ತಾರೆ, ಹತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಹೊರಗಡೆಯಿಂದ ತಗೊಂಬನ್ನಿ ಅಂತ ಹೇಳ್ತಾರೆ. ಅವ್ರು ಬಂದ ಮೇಲೆ ಕೂಡ ಗುಣ ಆಗದೆ ಇದ್ದ ಪಕ್ಷ ನಾವು ನಿಮಗೆ ನಿಮ್ಗೆ ಅದ್ನ- ನಿಮ್- ನಾವು ನಿಮ್ಮ ಹತ್ರ ಬರ್ತೀವಿ, ಏನಂತ ಸರ್ ಮೀಡಿಯಾದಲ್ಲಿ ಹಾಕಿ ಅಂತ ಹೇಳ್ಬಿಟ್ಟು.
ಸರ್, ಅಲ್ಲ, ಇವಾಗ
ಈಗ ನೀವು ಮಾಡೋ ಕೆಲಸದಿಂದ ಏನಾಗ್ತದೆ ಗೊತ್ತಾ? ಈಗ ನೀವು ಮಾಡ್ತಾ ಇರೋ ಕೆಲಸ ಏನಾಗುತ್ತೆ ಗೊತ್ತಾ? ಈಗ ಬರೋ ಪ್ಯಾ- ಇದು ಪೇಷಂಟ್ಸು ಪೇಷಂಟ್ಸ್ ಕೂಡ ಬರಲ್ಲ ಮತ್ತೆ ಇಲ್ಲಿ.
ಇಲ್ಲಿನ ಸರ್ಕಾರಿ ಇದು ಜನರಿಗೆ ಬರುವ ಔಷಧಿಗಳನ್ನ ಬೇರೆ ಕಡೆ ಬಿಸಾಕಿರೋದು ವಿಡಿಯೋ.
ಹಾ. ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿ ಹೇಳೋದು ಕೇಳಿ. ಮಿಸ್ಟೇಕ್ಸ್ ಆಗಿದೆ ಅಂತ ಹೇಳ್ತಾ ಇದಾರಲ್ಲ, ಮಿಸ್ಟೇಕ್ ಆಗಿದೆ ಅಂತ ಹೇಳ್ತಾ ಇದ್ರಲ್ಲ, ಮಿಸ್ಟೇಕ್ ಆಗಿ ಮಿಸ್ ಆಗಿದೆ ಅಂತ ಹೇಳಿ ಅದಕ್ಕೆ ಮತ್ತೆ ಹೈಲೈಟ್ ಮಾಡಿ ಹೈಲೈಟ್ ಮಾಡಿ ತೋರಿಸಿದ್ರೆ ನಿಮ್ಗೆ ಒಂದ್ ನಿಮಿಷ ಇರಿ. ನಿಮ್ಗೆ ನಿಯತ್ತಿಲ್ವಾ? ನಿಮ್ಗೆ ನಿಯತ್ತಿಲ್ವಾ?
ನೀವ್ಯಾರು? ನೀವ್ಯಾರು?
ಅಲ್ಲಲ್ಲ, ಆ?
ನೀವ್ಯಾರು?
ನಾನು ಪೇಷಂಟ್.
ಪೇಷಂಟ್ ಹಂಗೆ ನಿಮ್ಮ ಹತ್ರ ಕೆಲಸ ಇಲ್ಲ.
ಹಾ. ನಮಗೂ ನಿಮ್ಮ ಏ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಅಲ್ಲ, ನೀವು ನಮ್ಮ ಅವಶ್ಯಕತೆ
ಅಲ್ಲ, ಅಲ್ಲ, ಅಲ್ಲ ರೀ. ನೋಡಿ ನೀವು ಅಲ್ಲಲ್ಲ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಅವ್ರ ಹತ್ರ ಮಾತಾಡೋ ಅವಶ್ಯಕತೆ ನಮ್ಗೆ ನಿಮ್ಗೆ ಸಮಸ್ಯೆ ಇದ್ರೆ ನೀವು-
ಈಗ ಪ್ರಾಬ್ಲಮ್ ಹೆಂಗ್ ಗೊತ್ತಾ? ನಿಮ್ಮಂತವ್ರಿಂದ ನಿಮ್ಮಂತವ್ರು ಏನಾಗುತ್ತೆ ಗೊತ್ತಾ?
ಆಯ್ತು.
ಬರೋ ಪೇಷಂಟ್ ಬರಲ್ಲ ಇಲ್ಲಿ.
ಅದು ಡಾಕ್ಟರ್
ಏ, ಸ್ವಲ್ಪ ಸುಮ್ನೆ ಇರಿ, ಸುಮ್ನೆ ಇರಿ.
ನಾವ್
ಏ, ಈಗ ಇಷ್ಟು ಜನ ಪೇಷಂಟ್ಸ್ ಇದ್ದಾರೆ, ಒಬ್ರಿಗಾದ್ರೂ ಕೇಳಿ ಏನಂತ, ಇಲ್ಲಿಗೆ ಬಂದ್ಮೇಲೆ ಚಿಕಿತ್ಸೆ ಕೊಡ್ತಾ ಇಲ್ಲ ಅಂತ ಹೇಳಿ.
ಯಾಕ್ ಸರ್ ಬರಲ್ಲ?
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಚಿಕಿತ್ಸೆ ಕೊಡ್ತಾ ಇಲ್ಲ ಅಂತ ಹೇಳಿ ಆಗ ಬೇಕಾದ್ರೆ ಹಾಸ್ಪಿಟಲ್ ಹಾಸ್ಪಿಟಲ್ ಮುಚ್ಚಳ ಹಾಕಿ.
ಅದನ್ನೇ ಈಗ-
ಅಲ್ಲ, ನೀವು ಸಣ್ಣ ಪುಟ್ಟ ಇಶ್ಯೂಗೆಲ್ಲ ಮೀಡಿಯಾದಲ್ಲಿ ಹಾಕ್ಬಿಟ್ರೆ ಹೆಂಗೆ?
ಇವಾಗ ಅದನ್ನ ಕೇಳ್ತಾ ಇರೋದು, ಅದಕ್ಕೆ ಕೇಳೋಕೆ ಬನ್ನಿ ಇವಾಗ.
ಅಲ್ಲ. ಏನಂತ?
ಅದನ್ನ ಕೇಳ್ತಾ ಇದೀವಲ್ಲ.
ಏನಂತ ಕೇಳ್ತಾ ಇರೋದು?
ಸಂಸ್ಥೆಯಲ್ಲಿ ಔಷಧಿ ಕೊಡ್ತಾ ಇದ್ದಾರೆ ಕರೆಕ್ಟ್.
ಅಲ್ಲ, ಎಕ್ಸಾಂಪಲ್ ನೋಡಿ, ಈಗ ಶ್ರೀ ಡಾಕ್ಟರ್ ಇರ್ತಾರೆ, ಶ್ರೀ ಡಾಕ್ಟರ್ ಇರ್ತಾರೆ ಇಲ್ಲಿ. ನೂರ್ ಜನ ಬರ್ಲಿ, ನೂರ್ ಜನ ಬರ್ಲಿ, ಪಾಪ ನಿಂತ್ಕೊಂಡು ಕೂಡ ಮಾಡಲ್ಲ ಕೆಲಸ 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 ಗೊತ್ತಾವ್ರು ಗೊತ್ತವ್ರು ಅವ್ರು. ಅಲ್ಲಲ್ಲ, ಅವ್ರು ಇದ್ದಾಗ ಅಂತ ಹೇಳ್ಬೇಡಿ ಸರ್. ಎಲ್ಲರೂ ಒಳ್ಳೆಯವರು, ಅರ್ಥ ಆಯ್ತಾ? ಎಲ್ಲರೂ ಒಳ್ಳೆಯವರು.
ನಾವು ಆಂಬುಲೆನ್ಸ್
ಹಾ, ಒಂದ್ ನಿಮಿಷ ಇರಿ. ಅರೇ, ಏ, ನೀನ್ ಮಾತಾಡಪ್ಪ, ನೀನ್ ಮಾತಾಡಿಲ್ಲಿ, ನೀನ್ ಮಾತಾಡಿಲ್ಲಿ. ನಾನು ಡಾಕ್ಟ್ರೇ. ಏ, ನೋಡಿ, ಇಲ್ಲಿ ಎಷ್ಟು ಜನ ಇದ್ದಾರೋ ಎಲ್ರೂ ಹೇಳಿ ನಿಮ್ಗೆ. ಅಲ್ಲ, ನೀವು ಹಾಸ್ಪಿಟಲ್ ಬಂದ್ಮೇಲೆ ಏ, ಸ್ವಲ್ಪ ದಿನ ನಿಮ್ಗೆ ಚಿಕಿತ್ಸೆ ಸಿಗ್ತಾ ಇದೆ ಇಲ್ಲ? ನಿಮ್ಗೆ ಚಿಕಿತ್ಸೆ ಸಿಗ್ತಾ ಇದೆಯಾ ಇಲ್ಲ? ಮಾಡಪ್ಪ ಇಲ್ಲಿ. ಫಸ್ಟ್ ಹೇಳ್ತೀನಿ ನೋಡಿ, ಇಂಥ ನನ್ನ ಮಕ್ಕಳು ಬಿಡಬಾರ್ದು, ಇಂಥ ನನ್ನ ಮಕ್ಕಳು ಬಿಡಬಾರ್ದು ಫಸ್ಟ್. ಯಾಕೆ ಗೊತ್ತಾ? ನೋಡಿ, ಇವ್ರು ಒಳ್ಳೆಯವ್ರೆ. ಇವರು ಕ್ವಶನ್ ಮಾಡ್ತಾ ಇದ್ರೆ ನೀನ್ ಯಾರು, ನೀನ್ ಯಾರು ಅಂತ ಹೇಳ್ತಾರೆ. ಏಯ್, ನಾನ್ ಯಾರು ಅಂತ ಹೇಳ್ತಾ ಇದೆಯಲ್ಲ, ನಾನು ಪೇಷಂಟ್ ಯಾಕೋ ನೀನು ನೋಡು, ನೀವಪ್ಪನ್ ಜಾಗಿರಲ್ಲ ಇದು, ನಾವಪ್ಪನ್ ಜಾಗಿರಲ್ಲ.
ನಮ್ಮಪ್ಪಂದಲ್ಲ, ನಿಮ್ಮಪ್ಪಂದಲ್ಲ.
ಹಾ, ಇರು ಸ್ವಲ್ಪ ಹೊತ್ತು.
ಸರ್, ಇದು ಯಾರ್ದು ಅಲ್ಲ, ಇದು
ನೀವ್ ಯಾಕೆ ನಮ್ ಜೊತೆ ಮಾತಾಡ್ತೀರಾ
ಅಲ್ಲ ಯಾರು ನೀನ್ ಯಾಕೆ ಹೇಳ್ತಾ ಇದೀಯ ಹಂಗಾದ್ರೆ?
ಸಾರ್ವಜನಿಕರದು ಬಿಡಿ. ಅಲ್ಲ ಸರ್, ಇದು ಸಾರ್ವಜನಿಕರದು.
ನೀ ಅಲ್ಲ ಅಲ್ಲ, ನೀನ್ ಯಾರು ಅಂತ ಅಲ್ಲ, ಇವ್ ನನ್ ಕೇಳ್ತಾನೆ ನೀನ್ ಯಾರು ಅಂತ ಹೇಳ್ಬಿಟ್ಟು.
ಸರ್? ನಾವು ನಾವು ಒಂದ್ ನಿಮಿಷ.
ಹಾ, ಫಸ್ಟ್ ಮಾತಾಡೋದ್ ಕಲಿ, ಮಾತಾಡೋದ್ ಕಲಿ ಫಸ್ಟ್.
ಯಾರು ನನಗ್ ಮಾತಾಡಕ್ ಬರಲ್ಲ.
ನೀನೇ ನನ್ ಕೇಳ್ತೀಯ ನೀನ್ ಯಾರು ಅಂತ ಹೇಳ್ಬಿಟ್ಟು.
ನಾನ್ ನೀವ್ ಯಾರು ಅಂತ ಇಲ್ಲ, ನೀನ್ ಅಂತ ನೀವು ನೀವು ಅಂತ ಹೇಳಿದ್ದು.
ಆ, ಹೌದಪ್ಪ, ನೀನ್ ನೀನ್ ಯಾರು? ನೀನ್ ಯಾವ ನಿಂದು?
ನಮ್ ನೋಡಿ, ನಂದ್ ಇದೇ ಊರು, ಇದೇ ಊರು.
ಯಾವ ನಿಂದು? ಯಾವ ತಿಕ್ಕ ಮುಸ್ಕಿಡಿದು ಹಾಗಾದ್ರೆ ನಾವು ಕಂಪ್ಲೇಂಟ್ ಕೊಟ್ಟರೆ ನೀವು ಸುಮ್ಮನೆ ಹೋಗು.
ಯಾಕಿರ್ಬೇಕು?
ಇದೇ ಊರಲ್ಲಿ ಗೊತ್ತಿಲ್ವಾ?
ಅಲ್ಲ, ನೀವು ಕಂಪ್ಲೇಂಟ್
ಇರಿ ಸರ್, ಮಾತಾಡ್ಲಿ ಮಾತಾಡ್ಲಿ, ಇರಿ ಸರ್.
ಇಲ್ಲ ಇಲ್ಲ ಇಲ್ಲ. ಓ, ನೋಡು, ಏ, ನೋಡು, ಫಸ್ಟು ನೀನು ಒಬ್ಬ ನನ್ ಮಕ್ಳು. ಇಂಥ ಇಂಥ ಇರುವವರೆಗೂ ತಪ್ಪಿದ್ದು ನಾನು ಹೊರಗಡೆ ಹಾಕಿ ಇವ್ರಿಗೆ. ಯಾಕ್ ಗೊತ್ತಾ? ಇವ್ರು ಮಾಡೋ ಕೆಲ್ಸದಿಂದ ಅಲ್ಲ, ಹಾಸ್ಪಿಟಲ್ ಕ್ಲೋಸ್ ಮಾಡ್ಬೇಕೀಗ, ಹಾಸ್ಪಿಟಲ್ ಕ್ಲೋಸ್ ಮಾಡ್ಬೇಕು.
ಸರ್, ಕ್ಲೋಸ್ ಏನಕ್ಕೆ ಮಾಡ್ತೀರಾ?
ಮಾಡ್ಬೇಕೀಗ.
ಅಲ್ಲ ಸರ್, ಕ್ಲೋಸ್ ಏನಕ್ಕೆ ಮಾಡ್ತೀರಾ?
ಎಲ್ಲ ಕ್ಲೋಸ್ ಮಾಡ್ಬೇಕಾ?
ಅಲ್ಲ
ಸಿಕ್ಕಾಪಟ್ಟೆ ಹೋಗೋಣ ಹಂಗಾದ್ರೆ. ಯಾಕ್ ಗೊತ್ತಾ?
ಅಬ್ಬಾ, ఎవరు క్లోజ్ చేసే కాదు. జనాలు సౌలత్ చిక్కిన మేం చేస్తా ఉండేది కాదు. క్లోజ్ చేస్తా అంటారు, క్లోజ్ చేపించాక మేము వచ్చిండేది పని.
అన్నా, నిమిషం అన్నా, మేమంతా బ్యాక్గ్రౌండ్ ఉన్నాం కదా, బయట ఉన్నాం కదా, పంపించు, బయట పంపించు. ఇక్కడ ఉంటే హాస్పిటల్ బిగిన వేస్తారు, అర్థమైనా?
ಒಂದ್ ನಿಮಿಷ ಸರ್, ನೋಡಿ ಸರ್, ಅಲ್ಲ ಸರ್, ಒಂದ್ ನಿಮಿಷ.
ಪೇಷಂಟ್ ಚೆನ್ನಾಗಿದ್ದಾನೆ, ನಿಮ್ಮಂತ ಲೋಫರ್ ಕೆಲಸ ಇಲ್ಲ. ಹಾಸ್ಪಿಟಲ್ ಮುಚ್ಚಾಕ್ತಾರೆ, ಇಲ್ಲ ಸಿಬ್ಬಂದಿ ಡಿಸ್ಪೋಸ್ ಮಾಡ್ತಾರೆ. ಏ, ಹೋಗ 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 ಅಲ್ಲಿಂದ ಲೋಫರ್ ಮಗನೇ.
ಆಯ್ತು ರೀ.
ಸರ್, ಫೋನ್ ಮಾಡಪ್ಪ, ಆಯ್ತು.